ಚಿಕ್ಕನೆಕ್ಕುಂದಿ ಗ್ರಾಮದ ಸರ್ವೆ ನಂಬರ್ ಐವತ್ತು ಬಾರ್ ಎರಡರ ಸಂಬಂಧ ನಮ್ಮಲ್ಲಿ ಪ್ರಕರಣ ನಡೀತಾ ಇದೆ.
ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಆ ರೈತನಿಗೆ.
ಇಲ್ಲ, ನೀನು ಮಾ ಆ ವಿಷಯಕ್ಕೆ ಕೈ ಹಾಕ್ಬಾರ್ದು, ನಾನು ನೀನು ಇಬ್ಬರು ಕುತ್ಕೊಂಡು ಮಾತಾಡೋಣ.
ವಿಚಾರಣಾ ಹಂತದಲ್ಲಿರ್ಬೇಕಾದ್ರೆ ನಾನು ಯಾವುದು ರಿಯಲ್ಲು ಯಾವುದು ಫೇಕು ಅಂತ ನಾನು ಈ ಹಂತದಲ್ಲಿ ಡಿಸೈಡ್ ಮಾಡೋಕ್ಕಾಗಲ್ಲ.
ನಾವು ವ್ಯವಸಾಯ ಮಾಡಿಕೊಂಡು ಹಸುಗಳು ಸಾಕೊಂಡು ಜೀವನ ಮಾಡ್ತಾಯಿದ್ದೀವಿ ಸ್ವಾಮಿ.
ಸರ್ಜಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ವಿ. ಬಟ್ ಈ ವಿಚಾರನ ಎಫ್ I R ಮಾಡಬೇಕಾಗಿತ್ತು, ಬಟ್ ಅವರು ಎಫ್ I R ಮಾಡಲಿಲ್ಲ.
ನಾನು ಅದ್ರ ಬಗ್ಗೆ ಯಾವುದು ಸರಿ ಇದೆ ಯಾವ್ದು ತಪ್ಪಿದೆ ಅಂತ ನಾನು ಈ ಹಂತದಲ್ಲಿ ಇದು ಮಾಡ್ಕೊಳಕ್ಕಾಗಲ್ಲ.
ನಮ್ಮ ನಕಲಿ ದಾಖಲೆ ಅಂತ ನಾವು ಸೃಷ್ಟಿ ಮಾಡಿಲ್ಲ.
ಕರ್ದ
ಕರ್ದ ಐವತ್ತೈದು ಸಬ್ ಎರಡು ಕರ್ದ ಇರೋದು ಎಲ್ಲಮ್ಮ ಸಬ್ ಮೋಟ, ಇದು ಎಲ್ಲಮ್ಮ ಮೋಟಯ್ಯ.
ಕರ್ದ
ನಾನು ಎರಡು ಗುಂಪಲ್ಲಿ ನಾನು ಈಗ ಈ ಕಡೆ ಒಂದು ಗುಂಪು ಈ ಕಡೆ ಒಂದು ಗುಂಪು ಬಂದಾಗ ನಾನು ಸಂಬಂಧಪಟ್ಟವ್ರು ಯಾರಿದ್ದಾರೆ ಅಷ್ಟೇ ಮಾತ್ರ ನಾನು ನೋಡ್ತೀನಿ.
ನಾವು ಪ್ರೂವ್ ಮಾಡೋಕೆ ನಾವು ರೆಡಿ ಇಲ್ಲ.
ನಂಜಾರೆಡ್ಡಿ ಅಲ್ಲ,
ನಂಜಾರೆಡ್ಡಿ
ಅಲ್ಲ ಅಲ್ಲ,
ಚಿನ್ನಪ್ಪ ಅಲ್ಲ,
ಅಲ್ಲ, ರಾಂಗ್ ಪರ್ಸನ್.
ಹಾಂ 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 ನಂಜುಂಡಪ್ಪ
ಚಿನ್ನಪ್ಪ ಅಲ್ಲ.
ನಂಜುಂಡಪ್ಪ ಅವರು ಚಿನ್ನಪ್ಪ.
ಊರು ಚಿನ್ನಪ್ಪ ಇಲ್ಲೇ ಇದೆ ಸರ್ ವಂಶವೃಕ್ಷ ನನ್ನ.
ದಾಖಲೆಗಳನ್ನ ಸಂಬಂಧಪಟ್ಟ ವಾದಿ ಮತ್ತು ಪ್ರತಿವಾದಿಗಳು ಸಲ್ಲಿಸ್ತಾರೋ ಆ ಒಂದು ದಾಖಲೆಗಳ ಅನುಸಾರ ನಾನೇನು ಮಾಡ್ತೀನಿ, ಅವುಗಳನ್ನ ಪರಿಶೀಲಿಸ್ತೀನಿ.
Bengaluru ಶರವೇಗದಲ್ಲಿ ಬೆಳೆಯುತ್ತಿರುವಂತಹ ನಗರ, ಬೆಂಗಳೂರಿಗೆ ಹೊಂದಿಕೊಂಡಿರುವಂತಹ ಆನೇಕಲ್ ತಾಲೂಕಿನಲ್ಲಿ ಆರಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳು, ಹೌಸಿಂಗ್ ಬೋರ್ಡ್, ಲೇಔಟ್ಸ್ ಇತ್ಯಾದಿ ಅಪಾರ್ಟ್ಮೆಂಟ್ಗಳೆಲ್ಲ ಆದ ನಂತರ ಇಲ್ಲಿನ ಒಂದೊಂದು ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಹಾಗೇನೆ ಈ ಒಂದು ಭೂಮಿಯ ಬೆಲೆ ಗಗನಕ್ಕೇರಿದ್ರಿಂದ ಕುಟುಂಬಗಳಲ್ಲೇ ಒಂದಷ್ಟು ಕಲಹಗಳು, ಹಾಗೆಯೇ ಅಮಾಯಕರ ಭೂಮಿಗಳನ್ನ ಕಬಳಿಸಲು ಒಂದಷ್ಟು ಷಡ್ಯಂತ್ರಗಳು, ನಕಲಿ ದಾಖಲಾತಿಗಳ ಸೃಷ್ಟಿಗಳು ಇತ್ಯಾದಿ ಇತ್ಯಾದಿ ಘಟನೆಗಳು ನಡೀತಾ ಇದೆ. ಅಂತಹ ಘಟನೆಗಳ ಪೈಕಿ ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಚಿಕ್ಕನೆಕ್ಕುಂದಿ ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಬಾರ್ ಎರಡರ ಮೂರು ಎಕರೆ ಮೂವತ್ತ್ ಮೂರು ಗುಂಟೆ ಈ ಜಮೀನು ನಂಜುಂಡರೆಡ್ಡಿ ಬಿನ್ ನಡುಪಾರೆಡ್ಡಿರವರಿಗೆ ಸೇರಿರ್ತಕ್ಕಂಥದ್ದು. ಹತ್ತೊಂಬತ್ ನೂರ ಇಪ್ಪತ್ತೇಳರ ದಾಖಲಾತಿಗಳಿದೆ. ಆದ್ರೆ ಇದೀಗ ಅಲ್ಲಿ ಮತ್ತೋರ್ವ ನಂಜುಂಡರೆಡ್ಡಿ ನಂದೇ ಜಮೀನು ಅಂತೇಳಿ ಈಗ ಹೊಸ ರೀತಿಯಾದಂತ ವಿವಾದ ಆರಂಭವಾಗಿದೆ. ಈಗ ಈ ವಿವಾದವು ಕೋರ್ಟಿನ ಮೆಟ್ಟಿಲೇರಿದೆ. ಇದರ ಬಗ್ಗೆ ಮಾಧ್ಯಮಗಳಲ್ಲಿ ಪತ್ರಿಕಾಗೋಷ್ಠಿಗಳು ನಡೆದವು. ಅಸಲಿ ಮಾಲೀಕರು ಅಂತ ಹೇಳ್ತಾ ಇರುವಂತಹ ನಂಜುಂಡರೆಡ್ಡಿ ಬಿನ್ ನಡುಪಾರೆಡ್ಡಿರವರ ಮೊಮ್ಮಗ ಅಶೋಕ್ ಬಂದಿದ್ದೇನೆ ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು. ಅಲ್ಲಿ ಸಾಮಾಜಿಕ ಕಾರ್ಯಕರ್ತರಾದಂತಹ ವೇಣು ಹಾಗೆ ರಮೇಶ್ ಮುಂತಾದವರು ಮತ್ತು ಆ ಒಂದು ಚಿಕ್ಕನೆಕ್ಕುಂದಿ ಗ್ರಾಮಸ್ಥರೇ ಒಂದಷ್ಟು ಜನ ಬಂದು ಇದು ನಡಪಾರೆಡ್ಡಿಯ ಮೊಮ್ಮಗ ಅಶೋಕ್ ರವರ ಕುಟುಂಬಕ್ಕೆ ಸೇರಿರುವುದು ಅಂತ ಹೇಳಿದ್ರು. ಆ ಒಂದು ಪತ್ರಿಕಾಗೋಷ್ಠಿ ನಡೆದಂತ ಬೆನ್ನಲ್ಲೇ ಮತ್ತೋರ್ವ ನಂಜುಂಡರೆಡ್ಡಿ ಇಲ್ಲ, ಮೋಟಯ್ಯ ಎನ್ನುವಂತವ್ರು ನಮ್ಮ ತಾತ, ಅವರಿಂದ ನಮಗೆ ಈ ಜಮೀನು ನಮ್ಮದೇ ಅಂತ ಹೇಳಿ ಬಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಯಾವುದೇ ದಾಖಲಾತಿಗಳನ್ನ ಮಾಧ್ಯಮಗಳ ಮುಂದೆ ಸಾಬೀತುಪಡಿಸದೆ ಬೆತ್ತಲಾಗಿದ್ದರು. ಇದರ ನಡುವೆ ಇದು ನ್ಯಾಯಾಲಯದ ಮೆಟ್ಟಿಲು ಅಂದ್ರೆ ವಿಶೇಷ ತಹಶೀಲ್ದಾರರ ಕಚೇರಿಯ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಅಲ್ಲಿ ಒಂದಷ್ಟು ಜನ ಬಂದು ಕಲಾಪಕ್ಕೆ ಅಡ್ಡಿ ಮಾಡಿದ್ರು ಅಂತೇಳಿ ಸಂಪಿಗೆ ನಾಗರಾಜ್ರವರ ಹೆಸರು ಕೂಡ ಕೇಳಿ ಬಂದಿತ್ತು. ಸಂಪಿಗೆ ನಾಗರಾಜ್ ವಿಶೇಷ ತಹಶೀಲ್ದಾರ್ರವರಿಗೆ ಧಮಕಿ ಹಾಕಿದ್ರು ಎನ್ನುವಂತ ಆರೋಪಗಳು ಕೂಡ ಕೇಳಿ ಬಂದಿದ್ದವು.
ಹಾಗಾಗಿ ನಾನೇನು ಹೇಳಿದಿಷ್ಟೇ, ದಯವಿಟ್ಟು ಈಗ ಈ ಪ್ರಕರಣ ನಮ್ಮಲ್ಲಿ ಇದು ವಿಚಾರಣಾ ಹಂತದಲ್ಲಿರುವುದರಿಂದ ನಾನು ಅದ್ರ ಬಗ್ಗೆ ಯಾವುದು ಸರಿ ಇದೆ ಯಾವ ತಪ್ಪಿದೆ ಅಂತ ನಾನು ಈ ಹಂತದಲ್ಲಿ ಇದು ಮಾಡ್ಕೊಳಕ್ಕಾಗಲ್ಲ. ನಾನು ಸಂಪೂರ್ಣ ಎಲ್ಲ ಕಲಾಪಗಳು ಮುಗಿದು ನಾನು ಯಾವಾಗ ಆದೇಶಕ್ಕಾಗಿ ಅಂತ ಕಾಯ್ದಿರಿಸ್ತೀನೋ ಆ ಆ ವಿಚಾರದಲ್ಲಿ ಅಲ್ಲಿವರೆಗೆ ಏನು ನಮಗೆ ದಾಖಲೆಗಳನ್ನ ಸಂಬಂಧಪಟ್ಟ ವಾದಿ ಮತ್ತು ಪ್ರತಿವಾದಿಗಳು ಸಲ್ಲಿಸ್ತಾರೋ ಆ ಒಂದು ದಾಖಲೆಗಳ ಅನುಸಾರ ನಾನೇನು ಮಾಡ್ತೀನಿ, ಅವುಗಳನ್ನ ಪರಿಶೀಲಿಸ್ತೀನಿ. ಪರಿಶೀಲಿಸ್ಕೊಂಡು ನನ್ನ ಹಂತದಲ್ಲಿ ಆಗೋದು ಅಥವಾ ನಾನೇನಾದರೂ ನಮ್ಮಲ್ಲಿ ಒಂದು ಲೀಗಲ್ ಹೆಡ್ ಇದ್ದಾರೆ ನಮ್ಮಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅವ್ರ ಒಪಿನಿಯನ್ ತಗೋಬೇಕಾಗ್ತದೆ. ಯಾಕಂತಂದ್ರೆ ಈ ತರ ಈ ಥರ ಇದೆ ಈ ಥರ ಇದೆ ಅಂತ ಹೇಳ್ಬಿಟ್ಟು ಅವ್ರು ನೋಡಿಕೊಂಡು ನಾನು ಅಲ್ಲಿಂದ ಏನಾದರೂ ಲೀಗಲ್ ಒಪಿನಿಯನ್ ತಗೊಂಡ್ಬಿಟ್ಟು ಆಮೇಲೆ ನಾನು ಅದ್ರ ಬಗ್ಗೆ ಮುಂದಿನ ಒಂದು ತೀರ್ಮಾನ ತಗೋಬೇಕಾಗುತ್ತೆ.
ಇದ್ರ ನಡುವೆ ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ರಘುಪತಿ ರೆಡ್ಡಿರವರ ಆಡಿಯೋ ಕೂಡ ಬಯಲಾಗಿತ್ತು. ಆ ಆಡಿಯೋದಲ್ಲಿ ಆ ಒಂದು ಗ್ರಾಮದ ಮತ್ತೋರ್ವ ಶಿವಪ್ಪ ರೆಡ್ಡಿ ಅನ್ನೋರಿಗೆ ಅದು ನಮಗೆ ಗೊತ್ತಿರೋಂಥವ್ರ ಜಮೀನು, ನಾನೇ ಹ್ಯಾಂಡಲ್ ಮಾಡ್ತಿರೋದು, ನೀನಿಲ್ಲಿ ತಲೆ ಹಾಕ್ಬೇಡ ಎನ್ನುವ ಮಾತುಗಳೆಲ್ಲವೂ ಕೂಡ ಅದೆಲ್ಲವನ್ನು ಕೂಡ ಚುಟುಕಾಗಿ ನೋಡ್ತಾ ಬರೋಣ ಬನ್ನಿ.
ರಘುಪತಿ ಆಮೇಲೆ ಇದರಲ್ಲಿ ಏನಾಯಿತು ಅಂದರೆ ನನ್ನ ವಿಷಯ ಹೋಗಿದೆ ಅವ್ರ ಹತ್ರ, ನನಗೂ ಅವ್ರಿಗೆ ಗೊತ್ತು. ಬೇರೆ ನನ್ನ ಮಗಳ ಜಮೀನಲ್ಲಿ ಯಾವುದೋ ಒಂದು ವ್ಯವಹಾರ ಇತ್ತು, ನಾನು ಆದರೆ ಅವರಂತೆ ಒಪ್ಪಲಿಲ್ಲ, ಅವರಂತೆ ನಾನು ಒಪ್ಪಿಲ್ಲ.
ತಗೊಳ್ಳಿ.
ಸೊ ಅವ್ರು ಆಮೇಲೆ ನನ್ನ ಹತ್ರ ಮಾತು ಕಟ್ಟೆ ಬಿಟ್ಟಿದ್ರು. ಸೊ ಈ ಅಶೋಕ್ ಜೊತೆ ನಾನು ಯಾವಾಗ ಇವ್ರ ಜೊತೆಲಿ ಓಡಾಡ್ತಿದ್ನು ಅವರು ಸರಿ ಈ ಥರ ನನಗೆ ಇದು ಮಾಡಿದ್ರು ಫೋನಲ್ಲಿ,
ಏನು ಹೇಳಿದ್ರು?
ಈ ಥರ ನಮ್ಮ ಜಮೀನು ನಿನ್ನ ಕೈ ಹಾಕಿದ್ದೀಯಂತೆ, ಇದು ಅಪ್ಪೋಡು ಅಂದರು.
ಅಪ್ಪೋಡು ಅಂದ್ರೆ ಯಾರು?
ಅಪ್ಪೋಡು ಅಂದರೆ ನಂಜುಂಡ ನಂಜುಂಡ ರೆಡ್ಡಿ ಅಂತ ಈಗ ಯಾರು ಕಬ್ಜಾ ಮಾಡಿದ್ದಾರೆ ಅವರು. ಸೊ ಅವರೇನು ಈ ಥರ ನಮ್ಮ ನಂಜುಂಡ ರೆಡ್ಡಿ ಅಂದರು. ನಾನು ಯಾವ ಬೇಕು ಅಂತಲೇ ಯಾವ ನಂಜುಂಡ ರೆಡ್ಡಿ ಅಂದಿದ್ದು ನಿಜನೇ, ನನಗೆ ಗೊತ್ತು. ಅಪ್ಪೋಡು ಅಂದರೆ ನಂಜುಂಡ ರೆಡ್ಡಿ ಅಂತ ನನ್ನ ಮುಂದೆನೇ ಗೊತ್ತಿತ್ತು. ಸೊ ಈತನ ಹತ್ರ ವಿಷಯ ಯಾಕೆ ಹೋಯ್ತು, ನನ್ನ ವಿಷಯ ಯಾಕೆ ಹೋಯ್ತು ಅಂತ ನಾನು ಅಲ್ಲಿ ನಮ್ಮ ನನಗೆ ಬಿಡುವಿರಲ್ಲ, ನಮ್ಮ ಮಿಸ್ಸಸ್ ಅವ್ರ ಕಾಯಿಲೆ ಬೇರೆ ಇದ್ದರು. ಈ ಥರ ಇದೆಯಣ್ಣ ಅಂತ ಹೇಳಿದೆ. ಇಲ್ಲ ನೀನು ಮಾ ಆ ವಿಷಯಕ್ಕೆ ಕೈ ಹಾಕ್ಬಾರ್ದು, ನಾನು ನೀನು ಇಬ್ಬರು ಕುತ್ಕೊಂಡು ಮಾತಾಡೋಣ, ನಾನು ನಮ್ಮ ನಂಜುಂಡ ರೆಡ್ಡಿ ನಮ್ಮ ಲಾಯರ್ ಹತ್ರ ಎಲ್ಲ ನಾನು ಇದು ಮಾಡಿದ್ದೀನಿ, ಲೀಗಲ್ಗಿದೆ, ನಾನು ನಮ್ಮ ಕಂಪ್ನಿ ಲಾಯರ್ ಕಡೆಯಿಂದನೂ ಲೀಗಲ್ ಮಾಡಿಸಿದ್ದೀನಿ ಅಂತ ಹೇಳಿದ್ರು. ಆಮೇಲೆ ಮತ್ತೆ ಎರಡು ಮೂರು ದಿನಕ್ಕೆ ಫೋನ್ ಮಾಡ್ತೀನಿ ಅಂದರು. ನಾನು ಆಮೇಲೆ ಅವ್ರು ನನಗೆ ಫೋನು ಮಾಡಿಲ್ಲ, ನಾನು ಅವ್ರಿಗೆ ನಾನೂ ಮಾಡೋಕ್ಕೆ ಹೋಗಲಿಲ್ಲ.
ಅದರಲ್ಲಿ ಮೊದಲನೇ ಗಂಡು ಮಗ ಮಗ ನಾರಾಯಣ ರೆಡ್ಡಿ ಅವರು ನಾರಾಯಣ ರೆಡ್ಡಿಯವರ ದೊಡ್ಡ ಮಗ ಅಶೋಕ್ ರೆಡ್ಡಿ ಹಾಗೂ ಅವರ ದೊಡ್ಡ ಅವರ ಮಗಳು ಅಮರಾವತಮ್ಮ, ವಸಂತಮ್ಮ ಹಾಗೂ ಮಂಜುನಾಥ್ ರೆಡ್ಡಿ, ನಾಲ್ಕು ಜನ ಮಕ್ಕಳು. ನಮ್ಮ ತಾಯಿ ಹೆಸರು ರತ್ನಮ್ಮ ಅಂತೇಳಿ ಸ್ವಾಮಿ. ನಾವು ವ್ಯವಸಾಯ ಮಾಡಿಕೊಂಡು ಹಸುಗಳು ಸಾಕ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಸ್ವಾಮಿ.
ಅಲ್ಲ, ಈಗಲೂ ಆ ಜಮೀನಲ್ಲಿ ನೀವೇ ಉಳುಮೆ ಮಾಡ್ತೀರಾ?
ನಾವೇ ಇದ್ದೀವಿ ಸ್ವಾಮಿ, ಈಗಲೂ ನಾವೇ ಇದ್ದೀವಿ ಸ್ವಾಮಿ.
ಅಂದ್ರೆ ಅವರು ದಾಖಲೆಗಳಲ್ಲಿ ಮಾತ್ರ, ಅಂದ್ರೆ ಜಮೀನಲ್ಲಿ ನೀವೇ ಇದ್ದೀರಾ?
ಹೌದು ಸ್ವಾಮಿ, ಈಗಲೂ ಈಗಲೂ ನಾವೇ ಇದ್ದೀವಿ ಸ್ವಾಮಿ. ನಮಗೆ ಭಾಗ ಇಪ್ಪತ್ತೈದು ಗುಂಟೆ ನಮ್ಮ ಚಿಕ್ಕಮ್ಮನವ್ರು ಏನು ಕೊಟ್ಟಿದ್ದಾರೋ ಅವರು ದೂರ ದೂರಲ್ಲಿರೋದನ್ನ ಎಲ್ಲಿ ನಮ್ಮನ್ನೇ ನೋಡ್ಕೊಳ್ಳೋಕೆ ಹೇಳ್ಬಿಟ್ಟು ಅವರು ಬಿ ಟಿ ಎಮ್ ಲೇಔಟಲ್ಲಿ ಇದ್ದಾರೆ ಸ್ವಾಮಿ. ಟೋಟಲ್ ಎಲ್ಲ ಸ್ವತ್ತುಗಳು ನಾವೇ ನೋಡ್ಕೊತಾ ಇದ್ದೀವಿ ಸ್ವಾಮಿ. ಸ್ವಾಧೀನದಲ್ಲಿ ಈಗ ನಾವೇ ಇದ್ದೀವಿ ಸ್ವಾಮಿ ಅದರಲ್ಲಿ.
ಅಶೋಕ್ ರೆಡ್ಡಿ ಎಂಬುವರು ಅವರ ತಾತನ ಸೊತ್ತು ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಚಿಕ್ಕನಕುಂದಿ ಗ್ರಾಮದಲ್ಲಿ ಸುಮಾರು ಸಾವಿರದ ಒಂಬೈನೂರ ನಲವತ್ತೇಳು ಇಪ್ಪತ್ತೇಳರಿಂದ ಏನು ದಾಖಲಾತಿಗಳು ಇದುವರೆಗೂ ಅವರು ಆ ಜಮೀನಿನಲ್ಲಿ ವ್ಯವಸಾಯವನ್ನು ಮಾಡ್ಕೊಂಡ್ಬರ್ತಾ ಇದ್ದಾರೆ. ಆ ಜಮೀನಿಗೆ ಇವತ್ತು ಯಾರೋ ಒಬ್ಬರು ಭೂಗಳ್ಳರು ಕಬಳಿಸ್ಲಿಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಆ ರೈತನಿಗೆ ಅನ್ಯಾಯವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ಒಂದು ಸಂಕ್ಷಿಪ್ತ ದಾಖಲೆಗಳನ್ನು ಇವತ್ತು ನಾವು ಮಾಧ್ಯಮ ಮಿತ್ರರಿಗೆ ತೋರಿಸ್ಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ದಯವಿಟ್ಟು ಎಲ್ಲರೂ ಗಮನಿಸಬೇಕು. ತಮಗೆ ಕೊಟ್ಟಿದ್ದೀನಿ ನಾನು. ಐವತ್ತೈದು ಬಾರಿ ಎರಡರಲ್ಲಿ ನಂಜುಂಡಪ್ಪ ಬಿನ್ ನಡಪಣ್ಣ ಅಂತ ನಮೂದಾಗಿರೋದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಕಾಣ್ಬೋದು. ಈ ಫಿಫ್ಟಿ ಫೈವ್ ಬಾರ್ ಒನ್ ಏನು ಚಿಕ್ಕ ಮುನಿರೆಡ್ಡಿ ಮತ್ತು ಚಿಕ್ಕ ಮುನಿರೆಡ್ಡಿ ಅವರ ವಾರಸುದಾರಿಯಲ್ಲಿ ನನ್ನ ಪಕ್ಕ ಕೂತಿದ್ದಾರೆ. ಐವತ್ತೈದು ಬಾರಿ ಎರಡು ನಂಜುಂಡಪ್ಪ ಬಿನ್ ನಡಪಣ್ಣ ಅವರ ಫ್ಯಾಮಿಲಿ ಏನು ಸಂತ್ರಸ್ತ ಇವತ್ತು ಇಲ್ಲಿ ಕೂತಿದ್ದಾನೆ ಅಶೋಕ್ ರೆಡ್ಡಿ ಅವರ ತಾತನ ಹೆಸರಲ್ಲಿ ನಂಜುಂಡಪ್ಪ ಬಿನ್ ನಡಪಣ್ಣ ಎಂಬುದಾಗಿ ನಮೂದಾಗಿರೋದನ್ನು ನಾವು ಇಲ್ಲಿ ಕಾಣ್ಬೋದು. ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಕಂದಾಯಗಳು ಸಹ ಕಟ್ಕೊಂಡು ಬಂದಿರ್ತಾರೆ. ಸರ್ಜಾಪುರ ಆನೇಕಲ್ ಭಾಗದಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ಒಂದೇ ಹೆಸರಿರೋದ್ರಿಂದ ಸಾಕಷ್ಟು ಪ್ರಕರಣಗಳು ನಡೀತಾ ಇದೆ.
ಕಂದಾಯ ಅಧಿಕಾರಿಗಳಿಗೆ ದಿಕ್ ತಪ್ಪಿಸಿ ಖಾತೆ ಮಾಡ್ಕೊಳಕ್ ಹೋದಾಗ ಅಲ್ಲಿರ್ತಕ್ಕಂಥ ಗ್ರಾಮ ಸಹಾಯಕರು ಮತ್ತೆ ಕಂದಾಯ ಅಧಿಕಾರಿಗಳು ಸ್ಪಾಟ್ ಮಾಜರ್ಗೆ ಬಂದಾಗ ಆ ಸ್ಪಾಟ್ ಮಾಜರಲ್ಲಿ ಗ್ರಾಮಸ್ಥರು ಈ ಜಮೀನು ನಡ್ಕೊಂಡ ಕುಟುಂಬದ ಅಶೋಕದ ಅಂತ ಹೇಳಾದ ಮೇಲೆ ಇದು ಸ್ಟಾಪ್ ಆಗಿಲ್ಲ. ರಾಜಕಾರಣಿಗಳ ಹತ್ರ ಹೋಗಿ ಅಲ್ಲಿಂದ ಅಧಿಕಾರಿಗಳಿಗೆ ಧಮಕಿ ಹಾಕಿ ಏನು ಆ ಗ್ರಾಮಸ್ಥರು ಬಂದರು ಶಿವನಾರಾಯಣ ರೆಡ್ಡಿ ಅನ್ನೋರಿಗೆ, ಆ ಶಿವನಾರಾಯಣ ರೆಡ್ಡಿ ಅವ್ರ ಮೇಲೆ ಧಮಕಿ ಹಾಕಿ ಕಾಂಗ್ರೆಸ್ ವಕ್ತಾರರಾದಂಥ ರಘುಪತಿ ರೆಡ್ಡಿ ಅವರು ಧಮಕಿ ಹಾಕ್ತಾರೆ. ಈ ಜಮೀನಿಗೆ ನಾವು ಕೈ ಹಾಕಿದ್ದೀರಿ, ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ, ಮಾ ಅಪ್ಪೋಡ್ ಜಮೀನಿಗೆ మీరు ఎవరు ಸಹಿ ಹಾಕಿಕೊಡ್ದಂತ ಹೇಳ್ಬಿಟ್ಟು ಮಾತಾಡಿರೋದು ದನಿ ಇಲ್ಲಿದೆ.
ಸರ್ಜಾಪುರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ವಿ. ಬಟ್ ಈ ವಿಚಾರನ ಎಫ್ ಐ ಆರ್ ಮಾಡಬೇಕಾಗಿತ್ತು. ಬಟ್ ಅವರು ಎಫ್ ಐ ಆರ್ ಮಾಡಲಿಲ್ಲ. ಯಾಕೆ ಅಂದರೆ ಆಲ್ರೆಡಿ ಅವರೆಲ್ಲ ಸೆಟಪ್ ಆಗೋಗಿದ್ರು ಅಂತ ಈ ವಿಚಾರವಾಗಿ ಯಾರೂ ಕಂಪ್ಲೇಂಟ್ ತಗೊಂಡ್ಲಿಲ್ಲ. ಅಲ್ಲಿ ಕಂಪ್ಲೇಂಟ್ ತಗೊಂಡು ತಗೊಳ್ಳೋ ಹತ್ರನೂ ಅಶೋಕ್ ರೆಡ್ಡಿಗೇನೆ ಧಮಕಿ ಹಾಕ್ತಾ ಇದ್ದಾರೆ. ಸೊ ಅಲ್ಲಿ ಬರೀ ಎನ್ ಸಿ ಆರ್ ಮಾಡಿಕೊಟ್ರು. ಈ ಪ್ರಕರಣದಲ್ಲಿ ಎನ್ ಸಿ ಆರ್ ಮಾಡೋ ಪ್ರಸಕ್ತಿ ಇಲ್ಲ, ಎಫ್ ಐ ಆರೇ ಮಾಡಬೇಕಾಗಿತ್ತು. ಟಿಲ್ ಟುಡೇ ಇದು ಆಲ್ಮೋಸ್ಟ್ ಅಕ್ಟೋಬರಲ್ಲಿ ಆಗಿರೋದು, ಅಕ್ಟೋಬರ್ ಟೆಂತ್ಗೆ ಆಗಿರೋದು ವಿಷಯ. ಇಲ್ಲಿವರೆಗೂ ಒಂದು ಎಫ್ ಐ ಆರ್ ಮಾಡಿಕೊಡ್ಲಿಲ್ಲ ಇವರು. ಬರೀ ಏನು ಇವ್ರು ಏನಾಗ್ಬಿಟ್ಟಿದೆ ಇವ್ರ ಪರಿಸ್ಥಿತಿ ಅಂದ್ರೆ, ತಾಲೂಕ್ ಆಫೀಸ್ ಹತ್ರ ಹೋಗ್ಬಿಟ್ಟು ಒಂದು ಏನು ಅವ್ರ ಬ್ರಾಂಚಲ್ಲಿ ಒಂದು ಅಪ್ಲಿಕೇಶನ್ ನಂದು ತಕರಾರು ಇದೆ ಅಂತ ಅರ್ಜಿ ಕೊಟ್ಟರು ಅರ್ಜಿ ತಗೊಳಕ್ ರೆಡಿ ಇಲ್ಲ ಯಾರೂನು. ಪ್ರತಿ ಸಾರಿ ಒಂದು ಚಿಕ್ಕ ಅರ್ಜಿ ಕೊಡ್ಬೇಕಂದ್ರೆ ನಾವು ಹೋಗ್ಬೇಕು. ನಾನೇ ಹೋಗಿದ್ದೀನಿ ಎಷ್ಟೋ ಸುಮಾರು ಸರಿ ಅರ್ಜಿ ಕೊಡಕ್, ನಾನು ತಕರಾರು ಅರ್ಜಿ ಕೊಡಕ್ ನಾನು ಹೋಗಿದ್ದೀನಿ. ಯಾಕೆ ತಗೋಬೇಕು ಅರ್ಜಿ, ಏನು ವಿಚಾರ ಅಂತ ನನಗೇನೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ನಾನು ಇಲ್ಲ ಯಾಕೆ ಅರ್ಜಿ ತಗೊಳ್ಳೋದಿಲ್ಲ, ಅರ್ಜಿ ತಗೊಳ್ಳೋದಿಲ್ಲ ಅಂತ ನನ್ಗೆ ಒಂದು ಎಂಡಾರ್ಸ್ಮೆಂಟ್ ಕೊಡಿ ಅನ್ ಅಂತ ದಮ್ ನಾನು ಅವ್ರ ಮೇಲೆ ಇದು ಮಾಡಿದಾಗ ಆವಾಗಲೇ ಅವ್ರು ಅರ್ಜಿ ತಗೋತಾರೆ. ಸೊ ನಾನು ಹೋಗೋವರೆಗೂ ಇವ್ರ ಹತ್ರ ಒಂದು ಅರ್ಜಿ ತಗೊಳಕ್ಕೂ ಹಿಂದು ಮುಂದೆ ನೋಡ್ತಾರೆ ಅಂದ್ರೆ ಸಾಮಾನ್ಯ ಪ್ರಜೆಗಳಿಗೆ ಎಲ್ಲಿದೆ, ಎಲ್ಲಿ ಸಿಗ್ತಾ ಇದೆ ಜಸ್ಟಿಸು?
ಪ್ರಾಪರ್ಟಿ ನಮ್ಮದು ಆದಕ್ಕೋಸ್ಕರ ನಾವು ಇಷ್ಟೊಂದು ಫೈಟ್ ಮಾಡಿ ಹೇಳ್ತೀವಿ. ನಕಲಿ ದಾಖಲೆ ಮಾಡ್ಕೊಂಡು ಬಂದಿದ್ದು ಅವರು, ನಮ್ಮ ಅಪೋಸಿಷನವರು. ನಮ್ಮ ನಕಲಿ ದಾಖಲೆ ಅಂತ ನಾವು ಸೃಷ್ಟಿ ಮಾಡಿಲ್ಲ. ಎಲ್ಲ document papers top to bottom ನಮ್ಮ ಹತ್ರ ಇದೆ. ಆವತ್ತಿನಿಂದ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿಯಿಂದ ಇದುವರೆಗೂ ನಮ್ಮದೇ ದಾಖಲೆ ಇದೆ.
ಏನು ದಾಖಲೆ ಇದೆ ನಿಮ್ಮ ಹತ್ರ?
ಮೋಟೈನ ದಾಖಲೆ ಇದೆ, ಇ ಸಿ ಇದೆ, ಎಲ್ಲಮ್ಮನ ದಾಖಲೆ ಇದೆ, ಮೂಲ ದಾಖಲೆ ಇದೆ, ಏನು ಬೇಕಾದರೂ
ನೋಡಿ ಮೂಲ
ಅವ್ರು ಕೊಡಿ, ಅದು ಏನು ಡಾಕ್ಯುಮೆಂಟು, ಏನು
ಎಲ್
ಮೂಲ
ದಾಖಲೆ ಇದೆ, ಏನಿದೆ ಅದರಲ್ಲಿ?
ಮೂಲ ದಾಖಲೆ ಇದೆ.
ಐವತ್ತೈದು ಬಾರ್ ಎರಡು,
ಎಲ್ಲಮ್ಮ ಕೋ ಮೋಟಯ್ಯ
ಎಲ್ಲಮ್ಮ ಮೋಟಯ್ಯ.
ಐವತ್ತೈದು ಬಾರ್ ಎರಡು ಸರ್
ಎರಡು
ಹ್ಞೂ
ಅದು.
ಏನದು?
ಕರ್ದ
ಕರ್ದ ಐವತ್ತೈದು ಸಬ್ ಎರಡು ಕರ್ದ ಇರೋದು ಎಲ್ಲಮ್ಮ ಸಬ್ ಮೋಟ, ಇದು ಎಲ್ಲಮ್ಮ ಮೋಟಯ್ಯ,
ಕರ್ದ
ಹಾಂ,
ನೋಡಿ
ಮೈಸೂರು ಮಹಾರಾಜ ಕಾಲದ್ದು.
ಇದು ಮೋಟಯ್ಯ ಐವತ್ತೈದು ಬಾರ್ ಎರಡು
ಎರಡು ಎರಡು ಮೋಟಯ್ಯ
ಐವತ್ತೈದು ಬಾರ್ ಎರಡು. ಅದು ಆನೇಕಲ್ದ ಹೊಸಕೋಟೆದ?
ಆನೇಕಲ್.
ಆನೇಕಲ್.
ಕೊಡಿ.
ಫಸ್ಟು ನಮ್ಮ ತಾಲೂಕು ಹೊಸಕೋಟೆ ಇದ್ದಿದ್ದು, ಆಮೇಲೆ
ಇದು ತಗೊಳ್ಳಿ ಸರ್.
ಎಲ್ಲ ದಾಖಲೆನೂ ಪ್ರೂಫ್ ಇದೆ ಸರ್.
ಮತ್ತು E C sir, E C ನಿಲ್ಲು.
ಒಂದು ನಿಮಿಷ, ಒಂದು ನಿಮಿಷ, ಅವ್ರು ಮಾತಾಡ್ತಿದ್ದಾರೆ ಸರ್. ಹಾಂ, ಹೇಳಿ ಸರ್.
ಎಲ್ಲ ದಾಖಲೆನೂ ಪರ್ಫೆಕ್ಟಾಗಿದೆ. ಇ ಸಿ ಇದೆ, ಎಲ್ಲ ಪಾಣಿ ಇದೆ, ಕರ್ದ ಇದೆ,
ವಂಶವೃಕ್ಷ ಇದೆ.
ವಂಶವೃಕ್ಷ ಇದೆ ಸರ್. ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಪಳ್ಳು ಹೇಳಿ ಯಾವುದೇ ಕಾರಣಕ್ಕೂ ನಾವು ಇನ್ನೊಬ್ಬರ ಆಸ್ತಿನ ಕಬಳಿಸೋಕೆ ನಾವು ಬಂದಿಲ್ಲ. ನಮ್ದು ರಿಯಲ್ ಫ್ಯಾಕ್ಟು ಮೋಟೆಯಿಂದ ಆಸ್ತಿ ಎಲ್ಲಮ್ಮ ಮೋಟಯ್ಯ, ಎಲ್ಲಮ್ಮನ ಮಗನೇ ನಂಜುಂಡಪ್ಪ ಅವರು ಚಿನ್ನಪ್ಪ, ಚಿನ್ನಪ್ಪನ ಮಗನೇ ನಾನು ಇಲ್ಲಿ ಕುಂತಿದ್ದೀನಿ ನಂಜುಂಡ ರೆಡ್ಡಿ. ನಂಜುಂಡ ರೆಡ್ಡಿ ಸತ್ತೋಗಿದ್ದಾನೆ ಅಂತ ಅವ್ರು ಪ್ರೂವ್ ಮಾಡಿದ್ರು. ನಾವು ಪ್ರೂವ್ ಮಾಡೋಕೆ ನಾವು ರೆಡಿ ಇಲ್ಲ. ಇದೇ ರಿಯಲ್ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು. ನಾನೇ ನಂಜುಂಡ ರೆಡ್ಡಿ, ನಂಜುಂಡಪ್ಪ ಅವನ ಮಗ ನಂಜುಂಡ ರೆಡ್ಡಿ ಅವನು ನಾನೇ. ನಾನೇ ಈ ಸತ್ತೋಗಿದ್ದಾನೆ ಅಂತ ಪ್ರೂಫ್ ಮಾಡ್ತಾ ಇದ್ದರೆ ಇದು ನ್ಯಾಯನ ಸರ್? ಇದು
ಅಂದರೆ ಈ ಆಸ್ತಿ ನಿಮ್ಮ ತಾತಂದ, ನಿಮ್ಮ ತಂದೆಯವ್ರದ?
ನಮ್ಮ ತಾತಂದು
ಮೋಟೆಯಿಂದ.
ಮೋಟೆಯಿಂದ.
ಹಾಂ ಹಾಂ.
ಮೋಟಯ್ಯನಿಗೆ ನಮ್ಮ ತಂದೆ ನಂಜುಂಡಪ್ಪ ಅವರು ಚಿನ್ನಪ್ಪ ನಮ್ಮ ಒಬ್ಬನೇ ಮಗ. ಆತನಿಗೆ ನಾವು ಆರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ನಂಜುಂಡ ರೆಡ್ಡಿ,
ನಿಮ್ಮ ತಂದೆ ಹೆಸರು?
ನಂಜುಂಡ ರೆಡ್ಡಿ.
ನಂಜುಂಡಪ್ಪ.
ನಂಜುಂಡಪ್ಪ.
ಹ್ಞೂ
ಹಾಂ,
ನಂಜಾರೆಡ್ಡಿ ಅಲ್ಲ,
ನಂಜಾರೆಡ್ಡಿ
ಅಲ್ಲ ಅಲ್ಲ,
ಚಿನ್ನಪ್ಪ ಅಲ್ಲ,
ಅಲ್ಲ, ರಾಂಗ್ ಪರ್ಸನ್.
ಹಾಂ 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 ನಂಜುಂಡಪ್ಪ
ಚಿನ್ನಪ್ಪ ಅಲ್ಲ.
ನಂಜುಂಡಪ್ಪ ಅವರು ಚಿನ್ನಪ್ಪ.
ಊರು ಚಿನ್ನಪ್ಪ. ಇಲ್ಲೇ ಇದೆ ಸರ್ ವಂಶವೃಕ್ಷ. ನನ್ನ ಎಲ್ಲಿ ಕೊಟ್ಟೆ ಇದು? ಕೊಟ್ಟನ ವಂಶವೃಕ್ಷ?
ವಂಶವೃಕ್ಷ ಕೊಟ್ಟಿದ್ದೀನಿ ನೋಡಿ, ಇವಾಗ ಕೊಟ್ಟನಲ್ಲ ಸರ್.
ನಿಮ್ಮ ದಾಖಲೆಯಲ್ಲಿ ಈಗ ನೀವು ಹೇಳ್ತೀರಾ ನಿಮ್ಮ ತಂದೆ ಹೆಸರು ನಂಜುಂಡಪ್ಪ,
ಹ್ಞೂ
ನಂಜುಂಡಪ್ಪ ಊರು ಮಗ,
ನೀವು ನಂಜುಂಡ ರೆಡ್ಡಿ ಮಗ. ಚಿನ್ನಪ್ಪ ಯಾರು?
ನಂಜುಂಡಪ್ಪ ಸರ್, ನಂಜುಂಡಪ್ಪ ಊರು ಚಿನ್ನಪ್ಪ ಮೋಟಯ್ಯನ ಮಗ.
ನಂಜುಂಡಪ್ಪ ಊರು ಚಿನ್ನಪ್ಪನ ಮಗ ನಾನು.
ಓ, ನಿಮ್ಮ ತಂದೆ ಹೆಸರು ನಂಜುಂಡಪ್ಪ, ಊರು ಚಿನ್ನಪ್ಪ.
ನಂಜುಂಡಪ್ಪರು ಚಿನ್ನಪ್ಪ,
ಹಾಂ, ಇಲ್ಲೇ ಇದೆಯಲ್ಲ ಸರ್ ಪಾಣಿ.
ಓಕೆ ಓಕೆ. ಅವ್ರ ತಂದೆ ಹೆಸರು ಮೋಟಯ್ಯ.
ಹೌದು.
ಮೋಟಯ್ಯ.
ಅಂದರೆ ಅರವತ್ತೊಂಬತ್ತರಲ್ಲಿ ಗಣಕೀಕೃತ
ಹೆಂಗ್ ಹೆಂಗ್ ಬಂತು ಪಾಣಿ? ಏನಾದರೂ ಗಿಫ್ಟೆಡ್ ಆಗಿದೆಯಾ? ಏನಾದರೂ ಆಗಿದೆಯಾ?
ಹೇಳಿಕೆ ಇದರಲ್ಲಿ ಎಮ್ ಆರ್ ಇಲ್ಲ ಸರ್.
ಎಮ್ ಆರ್ ಏನಾದರೂ ಆಗಿದೆಯಾ?
ಇದು ಕರ್ದ ಆದಮೇಲೆ ಪಾಣಿಗೆ ಬಂತು, ಅರವತ್ತೊಂಬತ್ತರಿಂದ ಪಾಣಿಗೆ ಬರುತ್ತೆ. ಆಮೇಲೆ ರೆಕಾರ್ಡ್ಸ್ಗೆ ಬರ್ತಾರೆ ಅವರು, ರೆಕಾರ್ಡ್ಸ್ಗೆ ಬರ್ತಾರೆ ಆಯಿತಾ. ಆಮೇಲೆ ಹಂಗೆ ಕಂಟಿನ್ಯೂ ಆಗುತ್ತೆ. ಇವರು ಯಾರೋ ಯಾವುದೋ ಊರು, ಅವ್ರ ಊರು ಗೊತ್ತಿಲ್ಲ, ಯಾರು ಅಂತ
ಅಲ್ಲ,
ಅವ್ರಿಗೂ
ಗೊತ್ತಿಲ್ಲ.
ಅರವತ್ತೊಂಬತ್ತರಲ್ಲಿ ಎಂಟ್ರಿ ಆಯ್ತು, ಹಿಂದೆ ಇಲ್ಲ. ಅರವತ್ತರಿಂದ ಪಾಣಿ ಬರೋದಲ್ಲ.
ಆವಾಗೆಲ್ಲ ಕರ್ದ ಸರ್, ಕರ್ದ.
ಕರ್ದ ಅವಾಗ ಕೈಯಲ್ಲಿ ಬರೀತಾ ಇದ್ದಿದ್ದು ಸೆಕೆಂಡ್.
ಆರ್ ಟಿ ಸಿ ಇರಲಿಲ್ಲ, ಕರ್ದ.
ಆಯ್ತು, ಅರವತ್ತೊಂಬತ್ತರಲ್ಲಿ ಬಂತು. ಮುಂದೇನಾಯ್ತು?
ಹಾಂ, ಮುಂದೆ ಪಾಣಿ ಇದಾಗುತ್ತೆ.
ಮುಂದೆ ಏನು ದಾಖಲೆ ಇದೆ?
ಇವರು ಆಮೇಲೆ ನಮಗೆ ಮಿಸ್ಗೈಡ್ ಮಾಡಿ ಕೋರ್ಟ್ ಮೆಟ್ಲು ಹತ್ತಾರೆ, ಏನೋ ಬೋಗಸ್ ರೆಕಾರ್ಡ್ಗಳು ಮಾಡಿಕೊಂಡು ಕೋರ್ಟ್ ಮೆಟ್ಲಿಗೆ ಹೋಗ್ತಾರೆ.
ಎಲ್ಲಿ ಬೋಗಸ್ ಮಾಡಿದ್ದಾರೆ?
ಯಾವುದು ಮಾಡಿದ್ದಾರೆ, ಎಫ್ ಡಿ ಪಿ ಮಾಡಿದ್ದಾರೆ, ವಿಲ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ
ಯಾವ ದಾಖಲೆ?
ಎಲ್ಲ ಎಫ್ ಡಿ ಎಲ್ಲ ಕರ್ದ ನಮಗೆ ನಂಬರ್ಗಳೆಲ್ಲ ಮಾಡಿದ್ದಾರೆ ಸರ್ ಅವರು.
ನೋಡಿ. ಇದು
ಅಲ್ಲ, court ಒಂದ್ ನಿಮಿಷ ಹೇಳ್ತೀನಿ, ಓಕೆನಾ?
will ಹೇಳ್ತೀನಿ. ಹ್ಞೂ ಹ್ಞೂ ಅದೇ ನಿಲ್ ಕೊಟ್ಟಿದ್ದಾರಲ್ಲ ಸರ್, ಮತ್ತೆ ನಮ್ಗೆ ಹೆಂಗೆ ಕೊಟ್ರು ಇದು?
ನೀವು ಹೇಳಿದ್ರೆ I L R ಇಲ್ಲ ಅಂತ ಹೇಳಿದ್ರಿ.
ನಮ್ಗೆ ಹೆಂಗೆ ನಿಲ್ ಕೊಟ್ಟರು? ನಿಮ್ಮ ಅಧಿಕಾರಿಗಳೇ ಕೊಟ್ಟಿದ್ದಾರೆ, ಹೆಂಗೆ ಕೊಟ್ಟರು ಸರ್?
ಹೀಗೆ ನಂಜುಂಡರೆಡ್ಡಿ ಬಿನ್ ನಡುಪಾರೆಡ್ಡಿರವರ ಕುಟುಂಬದವರಾದಂತ ಅಶೋಕ್ ರವರು ಪತ್ರಿಕಾಗೋಷ್ಠಿ, ಅದರ ಬೆನ್ನಲ್ಲೇ ನಂಜುಂಡರೆಡ್ಡಿ ಎನ್ನುವಂಥವ್ರು ಇದು ನಾನೇ ಅಸಲಿ ವಾರಸ್ದಾರ ಅಂತೇಳಿ ಯಾವುದೇ ದಾಖಲಾತಿಗಳನ್ನ ಪ್ರಸ್ತುತಪಡಿಸದೆ ಬೆತ್ತಲಾಗಿದ್ದು, ಇದರ ಬಗ್ಗೆ ಯಾವಾಗ ನಾವು ವಿಶೇಷ ತಹಶೀಲ್ದಾರ್ ಆದಂತ ಕರಿಯ ನಾಯಕರವನ್ನ ಮಾತನಾಡಿಸಿದ್ವಿ, ಕರಿಯ ನಾಯಕರವರು ನಾನು ಈಗ ಇದು ಕಲಾಪಗಳು ನಡೀತಾ ಇದೆ, ಸ್ಪಷ್ಟವಾಗಿ ನಾನು ಯಾವುದೇ ಹೇಳಿಕೆಯನ್ನ ಮಾಧ್ಯಮಗಳಿಗೆ ನೀಡೋದಕ್ಕೆ ಬರೋದಿಲ್ಲ, ನಾನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಾನೂನಿನ ತಜ್ಞರಿದ್ದಾರೆ, ಇದು ಫ್ಯಾಬ್ರಿಕೇಟೆಡ್ ದಾಖಲೆಗಳ ಅಂದ್ರೆ ಸೃಷ್ಟಿ ಮಾಡಿರುವಂತಹ ದಾಖಲೆಗಳ ಅಸಲಿ ಯಾವುದು ನಕಲಿ ಯಾವುದು ಅಂತೇಳಿ ನಾನು ತಿಳಿದ ನಂತರ ಈ ಒಂದು ಆದೇಶವನ್ನ ನೀಡ್ತೇನೆ, ಆಗ ಹೇಳಿಕೆಯನ್ನ ನೀಡ್ತೇನೆ ಅಂತೇಳಿ ಕರಿಯ ನಾಯಕರವರು ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ಯಾವ ವಿಚಾರಗಳನ್ನ ಮಂಡಿಸಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಚಿಕ್ಕನೆಕ್ಕುಂದಿ ಗ್ರಾಮದ ಸರ್ವೆ ನಂಬರ್ ಐವತ್ತು ಬಾರ್ ಎರಡರ ಸಂಬಂಧ ನಮ್ಮಲ್ಲಿ ಪ್ರಕರಣ ನಡೀತಾ ಇದೆ. ಯಾಕಂದ್ರೆ ಇದು ಪ್ರಕರಣ ವಿಚಾರಣಾ ಹಂತದಲ್ಲಿದೆ. ವಿಚಾರಣಾ ಹಂತದಲ್ಲಿರ್ಬೇಕಾದ್ರೆ ನಾನು ಯಾವುದು ರಿಯಲ್ಲು ಯಾವುದು ಫೇಕು ಅಂತ ನಾನು ಈ ಹಂತದಲ್ಲಿ ಡಿಸೈಡ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ವಿಚಾರಣಾ ಹಂತದಲ್ಲಿರೋದ್ರಿಂದ ನಾನು ಆ ದಾಖಲೆಗಳನ್ನ ಪರಿಸ್ತಾ ಪರಿಶೀಲಿಸ್ತಾ ಇದ್ದೀನಿ. ಈಗ ನಾವು ಸುಮಾರು ಈಗ ಒಂದು ಮೂರ್ನಾಲ್ಕು ಕಲಾಪ ನಮ್ಮಲ್ಲಿ ಆಗಿದೆ. ಮೂರ್ನಾಲ್ಕು ಕಲಾಪದಲ್ಲೂ ಕೂಡ ಒಬ್ಬೊಬ್ಬರು ಆ್ಯಡ್ ಆಗ್ತಾ ಇದ್ದಾರೆ ಪ್ರಕರಣದಲ್ಲಿ. ನಾ ನಾನು ಅದಕ್ಕೆ ಸಂಬಂಧಪಟ್ಟವರು, ನಾನು ಸಂಬಂಧಪಟ್ಟವರು ಅಂತ ಹೇಳ್ಬಿಟ್ಟು ಬಂದು ಬಂದು ಆ್ಯಡ್ ಆಗ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ವಕೀಲರು ಕೂಡ ಬಂದು ಅವ್ರ ಪರವಾಗಿ ಕೆಲವರು ಇದು ಮಾಡ್ತಾ ಇದ್ದಾರೆ. ಕೆಲವು ಸಂಬಂಧ ಇಲ್ಲವರು ಕೂಡ ಬರ್ತಾ ಇದ್ದಾರೆ. ಅವ್ರು ಯಾರು ಅಂತ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಜನ ಇರ್ತಾರೆ, ಅದು ಯಾರು ಅಂತ ನಾನು ಈಗ ಸ್ಪಷ್ಟಪಡಿಸೋಕ್ಕಾಗಲ್ಲ. ಹಾಗಾಗಿ ನಾನೇನು ಹೇಳಿದಿಷ್ಟೇ, ದಯವಿಟ್ಟು ಈಗ ಈ ಪ್ರಕರಣ ನಮ್ಮಲ್ಲಿ ಇದು ವಿಚಾರಣಾ ಹಂತದಲ್ಲಿರುವುದರಿಂದ ನಾನು ಅದ್ರ ಬಗ್ಗೆ ಯಾವುದೂ ಸರಿ ಇದೆ ಯಾವ ತಪ್ಪಿದೆ ಅಂತ ನಾನು ಈ ಹಂತದಲ್ಲಿ ಇದು ಮಾಡ್ಕೊಳಕ್ಕಾಗಲ್ಲ. ನಾನು ಸಂಪೂರ್ಣ ಎಲ್ಲ ಕಲಾಪಗಳು ಮುಗಿದು ನಾನು ಯಾವಾಗ ಆದೇಶಕ್ಕಾಗಿ ಅಂತ ಕಾಯ್ದಿರಿಸ್ತೀನೋ ಆ ಆ ವಿಚಾರದಲ್ಲಿ ಅಲ್ಲಿವರೆಗೆ ಏನು ನಮಗೆ ದಾಖಲೆಗಳನ್ನ ಸಂಬಂಧಪಟ್ಟ ವಾದಿ ಮತ್ತು ಪ್ರತಿವಾದಿಗಳು ಸಲ್ಲಿಸ್ತಾರೋ ಆ ಒಂದು ದಾಖಲೆಗಳ ಅನುಸಾರ ನಾನೇನು ಮಾಡ್ತೀನಿ, ಅವುಗಳನ್ನ ಪರಿಶೀಲಿಸ್ತೀನಿ. ಪರಿಶೀಲಿಸ್ಕೊಂಡು ನನ್ನ ಹಂತದಲ್ಲಿ ಆಗೋದು ಅಥವಾ ನಾನೇನಾದರೂ ನಮ್ಮಲ್ಲಿ ಒಂದು ಲೀಗಲ್ ಹೆಡ್ ಇದ್ದಾರೆ ನಮ್ಮಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅವ್ರ ಒಪಿನಿಯನ್ ತಗೋಬೇಕಾಗ್ತದೆ. ಯಾಕಂತಂದ್ರೆ ಈ ತರ ಈ ಥರ ಇದೆ ಈ ಥರ ಇದೆ ಅಂತ ಹೇಳ್ಬಿಟ್ಟು ಅವ್ರು ನೋಡಿಕೊಂಡು ನಾನು ಅಲ್ಲಿಂದ ಏನಾದರೂ ಲೀಗಲ್ ಒಪಿನಿಯನ್ ತಗೊಂಡ್ಬಿಟ್ಟು ಆಮೇಲೆ ನಾನು ಅದ್ರ ಬಗ್ಗೆ ಮುಂದಿನ ಒಂದು ತೀರ್ಮಾನ ತಗೋಬೇಕಾಗುತ್ತೆ.
ಸರ್, ಈಗಾಗಲೇ ಮೂರು ಕಲಾಪ ಮಾಡಿದ್ದೀನಿ ಅಂತ ಹೇಳ್ತಿದ್ರಿ. ಆ ವಿಚಾರವಾಗಿ ಮೂರು ಕಲಾಪದಲ್ಲೂ ಕೂಡ ಇದು ಯಾವ್ದು ಫೇಕು ಅಥವಾ ಯಾವ್ದು ಒರಿಜಿನಲ್ ಅನ್ನೋದು ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ತಿಳ್ಕೊಂಡಿದೆ ದಾಖಲೆ.
ಸರ್, ದಾಖಲೆಗಳನ್ನ ಪರಿಶೀಲನೆ ನಡೆಸಿದಾಗ ಸರ್.
ಅಲ್ಲ, ಅದನ್ನ ನಾನು ನನ್ನ ಇದರಲ್ಲಿ ಇರ್ಬೋದು ಯಾವುದು ಸರಿಯಾಗಿದೆ ಯಾವುದು ಸರಿಯಾಗಿದ್ದಿಲ್ಲ ಅಂತ ಹೇಳಿ, ಬಟ್ ನಾನು ಈಗ ಅದನ್ನ ನಾನು ಈಗಲೇ ಇಲ್ಲಿ ಇದು ಮಾಡೋಕ್ಕಾಗಲ್ಲ. ನಾನು ಅದನ್ನ ಇನ್ನೊಂದ್ಸರಿ ಪರಿಶೀಲಿಸಬೇಕಾಗ್ತದೆ. ಯಾಕಂದ್ರೆ ಎರಡು ಗುಂಪಲ್ಲಿ ನಾನು ಈಗ ಈ ಕಡೆ ಒಂದು ಗುಂಪು ಈ ಕಡೆ ಒಂದು ಗುಂಪು ಬಂದಾಗ ನಾನು ಸಂಬಂಧಪಟ್ಟವ್ರು ಯಾರಿದ್ದಾರೆ ಅಷ್ಟೇ ಮಾತ್ರ ನಾನು ನೋಡ್ತೀನಿ. ಅವ್ರು ಇದಾರ, ನಾನೀಗ ಕಲಾಪ ಆರಂಭ ಆದ ಕೂಡಲೇ ನಾನು ವಾದಿಗಳನ್ನ ವಾದಿಗಳು ಬಂದಿದಾರಾ ಅಥವಾ ವಾದಿ ಪರವಾಗಿ ಯಾರಾದ್ರೂ ವಕೀಲರು ಹಾಜರಾಗಿದಾರಾ ಅಂತ ಕೇಳ್ತೀನಿ. ಪ್ರತಿವಾದಿಗಳದ್ದು ಅಷ್ಟೇನೆ ಮಾಡ್ತೀನಿ. ಅದು ಬಿಟ್ಬಿಟ್ಟು ಬೇರೆ ಬೇರೆ ಜನಗಳಿರ್ತಾರೆ, ಅವ್ರು ಮಾತಾಡ್ದಾಗ ಬೇಕಾದ್ರೆ ಯಾರಾದ್ರು ಅಬ್ಜೆಕ್ಟ್ ಮಾಡಿದ್ರೆ ನಾನು ಅವರಿಗೆ ನೀವು ಅವ್ರು ಅಬ್ಜೆಕ್ಟ್ ಮಾಡ್ತಾ ನೀವು ಇದಕ್ಕೆ ಸಂಬಂಧ ಇಲ್ಲ ಅಂತ ನಾನು ಹೇಳ್ಬೋದು. ಯಾರು ದೌರ್ಜನ್ಯ ಆ ಥರ ಏನೂ ಆಗಿಲ್ಲ. ನಾನು ಸುಮ್ಮ ಸುಮ್ಮನೆ ನಾನು ಇನ್ನೊಬ್ಬರ ಮೇಲೆ ನಾನು ಬ್ಲೇಮ್ ಮಾಡಲ್ಲ. ಆ ಥರ ಆದರೆ ನಾನು ಕಾನೂನು ಪ್ರಕಾರ ಅವ್ರ ಮೇಲೆ ಏನು ಕ್ರಮ ವಹಿಸ್ಬೇಕು ಅದು ಕ್ರಮ ಇದು ಮಾಡ್ತೀನಿ ನಾನು. ಆ ಥರ ನನ್ನ ಮೇಲೆ ಏನಾದರೂ ಆ ಥರ ಒತ್ತಡ ಹಾಕೋದು ಅಥವಾ ದೌರ್ಜನ್ಯ ಮಾಡೋದು ಅಥವಾ ನನಗೆ ಧಮಕಿ ಹಾಕಿ ಫೋನ್ಗಳು ಮಾಡೋದು ಮಾಡಿದ್ರೆ ನಾನು ನನ್ನ ಕಾನೂನು ಮಿತಿಯಲ್ಲಿ ಏನು ಮಾಡಬೇಕು ಅದು ಮಾಡ್ತೀನಿ ಖಂಡಿತ.
ಸರ್, ನೈನ್ಟೀನ್ ಟ್ವೆಂಟಿ ಸೆವೆನ್ ಅಲ್ಲಿ ನಂಜುಂಡರೆಡ್ಡಿ ಸನ್ ಆಫ್ ನಡಪನ್ನ ಅನ್ನುವಂಥವ್ರ ಹೆಸರು, ಅಂದ್ರೆ ಅವರಿಗೆ ಇದು ಜಮೀನಲ್ಲಿ ಅವರ ಹೆಸರು ಬರುತ್ತೆ. ಅವರು up to nineteen eighty nine ತನಕ ಇರ್ತಾರೆ. ಆದ್ರೆ ಇದ್ರ ನಡುವೆ ಏನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಹುಟ್ಟಿದಂತಹ ನಂಜುಂಡರೆಡ್ಡಿ ಬಿನ್ ಚಿನ್ನಪ್ಪ ಅನ್ನುವಂಥವ್ರು ಹೆಂಗ್ ಇದು ದಾಖಲೆ ಸೃಷ್ಟಿ ಆಯ್ತು ಮತ್ತೆ ಹೇಗೆ ಬಂತು ಇದು, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಅದ್ರ ಬಗ್ಗೆ ನಾನು ಅದನ್ನೇ ಈಗ ಸರ್ ಈಗ ಕೋರ್ಟ್ ಕಲಾಪದಲ್ಲಿ ಎರಡೂ ಕಡೆಯವರು ಏನಾಗ್ತಾ ಇದೆ, ನಂಜುಂಡಪ್ಪ ಬಿನ್ ನಡಪಣ್ಣ ಅನ್ನೋರು ಕೂಡ ದಾಖಲೆಗಳನ್ನು ಕೊಡ್ತಾ ಇದ್ದಾರೆ. ಈಗ ಒಂದು ಒಂದು ಕಡೆಗೆ ನಾನು ನೋಡಿದಾಗ ಸುಮಾರು ಸಿವಿಲ್ ಮನೆ ಸಿವಿಲ್ ನ್ಯಾಯಾಲಯಗಳಲ್ಲಿ ಆದೇಶ ಆಗಿರ್ತಾ ಇರ್ತಕ್ಕಂಥ ಒಂದು ಆದೇಶದ ಪ್ರತಿಗಳನ್ನು ಸಲ್ಲಿಸಿರ್ತಾರೆ. ಒಂದ್ ಕಡೆಗೆ ನಮ್ಮ ಹೆಸರಿಗೆ ಖಾತೆ ಇದೆ ಅನ್ನೋದ್ರ ಬಗ್ಗೆ ದಾಖಲೆಗಳು ಕೊಡ್ತಾ ಇದ್ದಾರೆ. ನಾನು ಆ ವಿಚಾರದಲ್ಲಿ ಯಾವುದು ಸರಿಯಾಗಿದೆ ಅಂತ ನೋಡಿಕೊಂಡು ಅಂತಿಮ ತೀರ್ಮಾನ ತಗೊಳ್ಬೇಕಾದ್ರೆ ಅದನ್ನೆಲ್ಲ ನಾನು ನಮ್ಮ ಈಗ ನನಗಿಂತಲೂ ಈಗ ಸ್ವಲ್ಪ ನುರಿತರಿರ್ತಕ್ಕಂಥ ಇಂಥ ಪ್ರಕರಣಗಳಲ್ಲಿ ನಾನೇ ಡಿಸಿಷನ್ ತಗೊಳಕ್ ಆಗದೇ ಇದ್ರೂ ಕೂಡ ನಮ್ಮಲ್ಲಿ ಒಂದು ಲೀಗಲ್ ಟೀಮ್ ಇದೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ. ಲೀಗಲ್ ಹೆಡ್ ಅವರು ಜಿಲ್ಲಾ ಮತ್ತು ಡಿಸ್ಟಿಕ್ ಜಡ್ಜ್ ಇರ್ತಾರೆ, ರಿಟೈರ್ಡ್ ಜಡ್ಜ್ ಇರ್ತಾರೆ, ಅವ್ರ ಹತ್ರ ನಾನು ಸಮಾಲೋಚನೆ ನಡೆಸ್ಕೊಂಡು ಲೀಗಲ್ ಬಗ್ಗೆ ಏನಂತ ತಿಳ್ಕೊಂಡು.
ಒಟ್ನಲ್ಲಿ ಚಿಕ್ಕನೆಕ್ಕುಂದಿ ಇಡೀ ಬೆಂಗಳೂರಿನ ಗಮನವನ್ನ ಸೆಳೆದಿರ್ತಕ್ಕಂಥದ್ದು ಅಸಲಿ ಮತ್ತು ನಕಲಿ ಸಂಬಂಧಿಗಳ ನಡುವೆ ಹೋರಾಟ ನಡೀತಾ ಇದೆ. ಅಸಲಿ ಆಗಿ ನಂಜುಂಡರೆಡ್ಡಿ ಬಿನ್ ನಡುಪಾರೆಡ್ಡಿರವರಿಗೆ ಸೇರಿರ್ತಕ್ಕಂಥದ್ದು ಎನ್ನುವಂತಹ ವಾದ ಒಂದು ಕಡೆ ಆದ್ರೆ, ಅವರು ಹತ್ತೊಂಬತ್ ನೂರ ಇಪ್ಪತ್ತೇಳರಿಂದ ದಾಖಲಾತಿಗಳನ್ನ ಒದಗಿಸ್ತಾ ಇದ್ದಾರೆ. ಆದ್ರೆ ಇದರ ನಡುವೆ ಮೋಟಯ್ಯ ಅನ್ನುವಂತಹವರು ಕರ್ದ ಎನ್ನುವಂತ ಒಂದು ದಾಖಲೆಯನ್ನ ತೆಗೆದುಕೊಂಡು ಬಂದು ಇದು ನಮಗೆ ಸೇರಿದ್ದು ಅಂತ ಹೇಳಿ ಮಾಡ್ತಿದ್ದಾರೆ. ಆದ್ರೆ ಯಾವುದೇ ಮತ್ ಆ ಒಂದು ದಾಖಲೆಯನ್ನ ಬಿಟ್ಟರೆ ಯಾವುದೇ ದಾಖಲೆಗಳಿಲ್ಲದೆ ಬೆತ್ತಲಾಗಿದ್ದರು. ಇದು ನ್ಯಾಯಾಲಯದ ಮೆಟ್ಟಿಲೇರಿತ್ತು. ಇದರ ನಡುವೆ ನಾನು ಹೋರಾಟಗಾರ ಅಂತ ಹೇಳ್ಕೊಂಡ್ ಬಂದಂತ ಸಂಪಿಗೆ ನಾಗರಾಜ್ ಅಲ್ಲಿ ಬಂದು ತಹಶೀಲ್ದಾರ್ಗೆ ಮತ್ತು ಆ ಒಂದು ಅಸಲಿ ಮಾಲೀಕರಾಗಿರ್ತಕ್ಕಂತಹ ಅಶೋಕ್ ರೆಡ್ಡಿರವರಿಗೆ ಬೆದರಿಸಿದ್ದು, ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷ ಆದಂತಹ ರಘುಪತಿ ರೆಡ್ಡಿರವರು ಪ್ರಭಾವವನ್ನ ಬೀರೋದಕ್ಕೆ ಯತ್ನಿಸಿದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಈ ಒಂದು ಪ್ರಕರಣ ಯಾವ ಹಂತವನ್ನ ತಲುಪುತ್ತೆ? ವಿಶೇಷ ತಹಶೀಲ್ದಾರರಾದಂತ ಕರಿಯ ನಾಯಕರವರು ನ್ಯಾಯದ ಪರ ನಿಲ್ತಾರ, ಒತ್ತಡಕ್ಕೆ ಮಣಿತಾರ, ಇದೆಲ್ಲವೂ ಕೂಡ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.